ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 178ನೇ ಎಪಿಸೋಡ್ನಲ್ಲಿ ರಾಗ್ ಮುಲ್ತಾನಿ ಅದರ ಬಂದಿಶವನ್ನು ಹೇಳಿ ಅದರ ಅರ್ಥವನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡುತ್ತೇನೆ. ರಾಗ್ ಮುಲ್ತಾನಿ ಬಂದೀಶ್ ಹೇಗಿದೆ ಅಂತಂದರೆ, ಸುಂದರ ಸುರಜನ ವಾ ಸಾಯಿರೇ, ಸುಂದರ ಸುರಜನ ವಾ ಸಾಯಿರೇ, ಸಾಯಿರೆ ಮನ್ ಬಾಯಿರೆ, ಸಾಯಿರೆ ಮನ್ ಬಾಯಿರೆ. ಇದರ ಅಂತರ ಹೇಗಿದೆಪ್ಪ ಅಂತಂದರೆ, ನಿಸದಿನ ತುಮಾರೋ, ನಿಸದಿನ ತುಮಾರೋ ಧ್ಯಾನ ಧರತ ಹೈ, ನಿಸದಿನ ತುಮಾರೋ ಧ್ಯಾನ ಧರತ ಹೈ, ಆನ್ ಮಿಲೋ ಸಬ್ ಭಾಯಿರೆ, ಆನ್ ಮಿಲೋ ಸಬ್ ಭಾಯಿರೆ. ಇದು ರಾಗ ಮುಲ್ತಾನಿಯ ಬಂದೀಶ್. ಇನ್ನು ಇದರಲ್ಲಿ ಕೆಲವೊಂದು ಶಬ್ದಗಳು ಬರ್ತಾವ, ಅದರ ಅರ್ಥ ಕೂಡ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಸುಂದರ ಸುರಜನ ವಾ, ವಾ ಅಂದರೆ ಅವನೇ ಅಂತ ಅರ್ಥ. ನೋಡ್ರಿ, ಮನ್ ಅಂದರೆ ಮನಸ್ಸು, ಆನ್ ಮಿಲೋ ಅಂದರೆ ಬಂದು ಅಪ್ಪಿಕೋ ಅಂತ ಅರ್ಥ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಸುಂದರ ಸುರಜನ ವಾ ಸಾಯಿರೆ, ಸಾಯಿರೆ ಮನ್ ಬಾಯಿರೆ. ಇದರ ಅರ್ಥ ಏನಪ್ಪ ಅಂತಂದರೆ, ಸುರ ಜನರಲ್ಲಿ ಸುಂದರನು, ಸುರ ಜನರಲ್ಲಿ ಸುಂದರನು, ಅವನನ್ನು ನೋಡಿ ಸಂತೋಷವನ್ನು ಪಡೆದುಕೋ. ಸುರ ಜನರಲ್ಲಿ ಸುಂದರನು, ಅವನನ್ನು ನೋಡಿ ಸಂತೋಷವನ್ನು ಪಡೆದುಕೋ ಅಂತ ಇದರ ಅರ್ಥ. ಇನ್ನು ಅಂತರ ಹೇಗಿದೆಪ್ಪ ಅಂದರೆ, ನಿಸದಿನ ತುಮಾರೋ ಧ್ಯಾನ ಧರತ ಹೈ, ನಿಸದಿನ ತುಮಾರೋ ಧ್ಯಾನ ಧರತ ಹೈ, ಆನ್ ಮಿಲೋ ಸಬ್ ಭಾಯಿ ರೇ. ಇದರ ಅರ್ಥ ಏನಪ್ಪಾ ಅಂತಂದರೆ, ನಿಸದಿನ ಅಂದರೆ ಹಗಲು ರಾತ್ರಿ ಅಂತ ಅರ್ಥ. ಹಗಲು ರಾತ್ರಿ ನಿನ್ನ ಧ್ಯಾನದಲ್ಲಿಯೇ ಕಳೆಯುತ್ತಿರುವೆ, ಹಗಲು ರಾತ್ರಿ ನಿನ್ನ ಧ್ಯಾನದಲ್ಲೇ ಕಳೆಯುತ್ತಿರುವೆ, ಬಂದು ನನ್ನನ್ನು ಅಪ್ಪಿಕೋ ಅಂತ ಇದರ ಅರ್ಥ. ಹಗಲು ರಾತ್ರಿ ನಿನ್ನ ಧ್ಯಾನದಲ್ಲೇ ಕಳೆಯುತ್ತಿರುವೆ, ಬೇಗನೆ ಬಂದು ಅಪ್ಪಿಕೊಳ್ಳು ಅಂತ ಇದರ ಅರ್ಥ. ವಿದ್ಯಾರ್ಥಿಗಳೇ, ತಮಗೆ ತಿಳಿದಿದೆ ಅಂಥೇಳಿ ನನಗೆ ಅನ್ನಿಸ್ತಾ ಇದೆ. ನಾನು ಮುಂದಿನ ಎಪಿಸೋಡ್ ಹೋಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.